ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನ್ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಷಯ ಬಂದು, ಎಲ್ಲರೂ ಕೇಳ್ತಾ ಇದ್ರಿ 15 ಕಂತ ಅಂದ್ರೆ ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಹಾಗಾಗಿ ನಾನು ಆ ವಿಷಯನ ನಿಮ್ ಜೊತೆ ಶೇರ್ ಮಾಡೋದಕ್ಕೆ ಈ ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟ್ ಕನೆಕ್ಟ್ ಆಗಿ ದೀಪಿಕಾ ಲೈಫ್ ಸ್ಟೈಲ್ಗೆ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಬನ್ನಿ, ಇವಾಗ ಈ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರಿಗೆಲ್ಲ 14ನೇ ಕಂತಿನ ಹಣ ಬಂದಿಲ್ಲ, ಅಂದ್ರೆ ಸೆಪ್ಟೆಂಬರ್ ನ ಹಣ ಯಾರಿಗಿನ್ನ ಬಂದಿಲ್ಲ, ಆ ಹಣ ಕೂಡ ಈ ತಿಂಗಳೇ ಜಮಾ ಮಾಡ್ತಾ ಇದ್ದಾರೆ. ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, 14 ಮತ್ತು 15ನೇ ಕಂತಿನ ಹಣ ಈ ನವೆಂಬರ್ ತಿಂಗಳಲ್ಲಿ ಒಟ್ಟಿಗೆ ಜಾರಿ ಮಾಡ್ತಾ ಇದ್ದಾರೆ. ಆಲ್ರೆಡಿ 3 ಡೇಸ್ ಇಂದ ಗೃಹಿಣಿಯರ ಖಾತೆಗೆ ಜಮಾ ಆಗಿದೆ. 14 ಕಂತ ಅಂದ್ರೆ 14ನೇ ಗೃಹಲಕ್ಷ್ಮಿ ಕಂತಿನ ಹಣ ಆಲ್ರೆಡಿ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಇನ್ನೊಂದು ವಾರದಲ್ಲಿ ಅಂದ್ರೆ ಈ ಮಂತ್ ಎಂಡ್ ಒಳಗಡೆ 15ನೇ ಕಂತಿನ ಹಣ ಕೂಡ ಗೃಹಿಣಿಯರ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಂಪರ್ ಡ್ರಾ ಅಂತಾನೆ ಹೇಳ್ಬೋದು. ಈ ತಿಂಗಳು ಕೂಡ ಹೋದ್ ತಿಂಗಳು ತರ 4,000 ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ ಫ್ರೆಂಡ್ಸ್. ಯಾರಿಗೆಲ್ಲ ಮತ್ತೆ ಅಕ್ಕಿ ದುಡ್ಡು ಯಾರಿಗಿನ್ನ ಬಂದಿಲ್ಲ, ಆಗಸ್ಟ್ ಇಂದ 3 ಮಂತ್ಸ್ ದುಡ್ಡು ಕೆಲವರಿಗೆ ಬಂದಿಲ್ಲ, ಕೆಲವರಿಗೆ ಬಂದಿದೆ. ಹಾಗಂತ ಯಾರು ಹಣ ಬಂದಿಲ್ಲ ಅವರು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಖಂಡಿತ ಅದು ಕೂಡ ನಿಮ್ಮ ಅಕೌಂಟಿಗೆ ಬಂದ್ ಸೇರುತ್ತೆ. 14ನೇ ಅಲ್ಲ, 15ನೇ ಕಂತಿನ ಹಣ ಕೂಡ ಆ ಮಹಿಳಾ ಮತ್ತು ಮಕ್ಕಳ ಖಾತೆಗೆ ಅಂದ್ರೆ ಮಹಿಳಾ ಅಭಿವೃದ್ಧಿ ಖಾತೆಗೆ ಜಮಾ ಆಲ್ರೆಡಿ ಆಗಿದೆ ಗವರ್ಮೆಂಟ್ ಇಂದ ಅಮೌಂಟ್. ಆದ್ರೆ ಮಹಿಳೆಯರ ಖಾತೆಗೆ ಬರೋದಿಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಂತ ಆಹಾರ ಇಲಾಖೆ ಸಚಿವರು KH ಮುನಿಯಪ್ಪನವರು ತಿಳಿಸಿದ್ದಾರೆ ಫ್ರೆಂಡ್ಸ್ ಆಲ್ರೆಡಿ. ಯಾಕಂದ್ರೆ 15ನೇ ಕಂತಿನ ಹಣಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹಣ ಕೂಡ ಮಕ್ಕಳ ಮಹಿಳಾ ಅಭಿವೃದ್ಧಿ ಖಾತೆಗೆ ಜಮಾ ಆಗಿದೆ ಗವರ್ಮೆಂಟ್ ಇಂದ. ಈ ಹಣ ಮಹಿಳೆಯರ ಖಾತೆಗೆ ಬರೋದಿಕ್ಕೆ ಸ್ವಲ್ಪ ಒಂದೇ 2-3 ಡೇಸ್ ಆಗ್ಬೋದಷ್ಟೇ. ಬಟ್ ಈ ತಿಂಗಳೊಳಗಡೆ ಖಂಡಿತ ಎಲ್ಲಾ ಮಹಿಳೆಯರ ಖಾತೆಗೂ ಜಮಾ ಆಗುತ್ತೆ ಅಮೌಂಟ್ ಅಂತ ಹೇಳಿದ್ದಾರೆ ಮುನಿಯಪ್ಪನವರು. ಹಾಗಾಗಿ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತ ಈ ತಿಂಗಳು ನಿಮ್ಗೆ 4,000 ಅಮೌಂಟ್ ಜಮಾ ಆಗುತ್ತೆ ಗೃಹಿಣಿಯರ ಖಾತೆಗೆ ಅಂತಾನೆ ಹೇಳ್ಬೋದು. ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಅನ್ನಭಾಗ್ಯದ್ದು ಕೂಡ ಈ ತಿಂಗಳು 2 ತಿಂಗಳಿನ ಹಣ ಅಂದ್ರೆ ಆಗಸ್ಟ್ ಇಂದ ಯಾರಿಗೆಲ್ಲ ಬಂದಿಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಹಣ ಕೂಡ ಈ ತಿಂಗಳು ಜಮಾ ಆಗುತ್ತೆ. ಖಂಡಿತ ಬೇಜಾರ್ ಮಾಡ್ಕೋಬೇಡಿ, ಖಂಡಿತ ಜಮಾ ಆಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಈಗ ಗೊತ್ತಾಯ್ತಲ್ಲ ವಿಷಯ, 15ನೇ ಕಂತಿನ ಹಣ ಕೂಡ ಈ ತಿಂಗಳು ಗೃಹಿಣಿಯರ ಖಾತೆಗೆ ಖಂಡಿತ ಜಮಾ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡ್ಬೇಕಷ್ಟೇ, ಯಾಕಂದ್ರೆ ಈ ತಿಂಗಳು ಒಂದು 3-4 ಡೇಸ್ ಒಳಗಡೆ ಜಮಾ ಆಗುತ್ತೆ. ಯಾಕಂದ್ರೆ 14ನೇ ಕಂತಿನ ಹಣ ಆಲ್ರೆಡಿ ಜಮಾ ಮಾಡ್ತಾ ಇದ್ದಾರೆ. 2-3 ಡೇಸ್ ಬ್ಯಾಕ್ ಇಂದ ಈ ಜಮಾ ಆಗ್ತಾ ಇದೆ. ಇವತ್ತು 15ನೇ ಕಂತಿನ ಹಣ 18ನೇ ತಾರೀಕು ಜಮಾ ಮಾಡಿದ್ದಾರೆ. ಅಂದ್ರೆ ಆಗಸ್ಟ್ ಇಂದ ಅನ್ನಭಾಗ್ಯ ಯೋಜನೆ ಅಮೌಂಟ್ ಯಾಕೆ ಜಮಾ ಆಗಿಲ್ಲ, ಮತ್ತೆ ಗೃಹಲಕ್ಷ್ಮಿ 14ನೇ ಕಂತಿನ ಹಣ ಯಾಕೆ ಜಮಾ ಆಗಿಲ್ಲ ಅಂದ್ರೆ, ಸ್ವಲ್ಪ ಸರ್ವರ್ ಡೌನ್ ಇರೋದ್ರಿಂದ ಕೆಲವೊಬ್ಬರ ಖಾತೆಗೆ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆ.ಎಚ್. ಮುನಿಯಪ್ಪನವರು, ಆಹಾರ ಸಚಿವರು, ಈಗ ಹೊಸ ಸರ್ವರ್ ಅನ್ನ ಹಾಕ್ಸಿದಾರಂತೆ. ಹೊಸ ಸರ್ವರ್ ಹಾಕ್ಸಿರೋದ್ರಿಂದ ಈಗ ಎಲ್ಲರ ಖಾತೆಗೂ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ. 14 ಮತ್ತು 15ನೇ ಕಂತಿನ ಹಣ ನವೆಂಬರ್ ಅಲ್ಲಿ ಜಮಾ ಆಗುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ಈ ತಿಂಗಳು ಕೂಡ ನಿಮಗೆ 2 ತಿಂಗಳ ಅಮೌಂಟ್ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಖಂಡಿತ ಜಮಾ ಆಗುತ್ತೆ. ಓಕೆನಾ? ಎಲ್ಲರಿಗೂ ಲೇಡೀಸ್ಗಂತೂ ತುಂಬಾನೇ ಖುಷಿ ಆಗುತ್ತೆ ಈ ವಿಷಯ ಕೇಳಿದ್ರೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಈ ವಿಷಯನ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಈ ಗೃಹಲಕ್ಷ್ಮಿ ಕಂತಿನ ಹಣದ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಫಸ್ಟ್ ಲೈಕ್ ಕೊಡಿ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪ್ರತಿದಿನ ಹೊಸ ಹೊಸ ರೆಸಿಪೀಸು, ವ್ಲಾಗ್ಸು ಮತ್ತೆ ಸರ್ಕಾರದ ಮಾಹಿತಿ ಬಗ್ಗೆ ವ್ಲಾಗ್ ಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಓಕೆ, ಹೊಸ ಹೊಸ ವಿಷಯನ ನಿಮ್ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye all friends, take care, bye, have a good day friends. Okay.